ನಮಸ್ಕಾರ ಸ್ನೇಹಿತರೆ, Cook Start Diary ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಮಾಡ್ತಾ ಇರೋಂಥ ರೆಸಿಪಿ ಬಸ್ಸಾರು ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಬಳಸ್ಕೊಂಡು ಬಸ್ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನ ತೋರಿಸೋದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋರಾದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾನು ಏನೇನು ಪದಾರ್ಥಗಳು ಬೇಕು ಅಂತ ತೋರಿಸ್ತೀನಿ. ಇದು ಚಿಕ್ಕಡಿ ಬೀಜ ಮತ್ತು ಅವರೆಕಾಳು ಬೀಜ. ಇವಾಗ ಅವರೆಕಾಳು ಸೀಸನ್ನು, ಅವರೆಕಾಳು ಬೀಜ ಎಲ್ಲ ಸೇರಿ ಒಂದು ಅರ್ಧ ಕೆ ಜಿಗಿಂತ ಕಡಿಮೆ ಇದೆ. ಇದು ಚಿಕ್ಕಡಿಕಾಯಿ. ಇದು ಈ ಚಿಕ್ಕಡಿಕಾಯಿ ಆಗಿರ್ಬೋದು, ಇಲ್ಲಾಂದರೆ ಒಬ್ಬಟ್ಟು ಚಿಕ್ಕಡಿ ಅಂತ ಅಂತಾರೆ ಅದು ಅದಾಗಿರ್ಬೋದು, ಮತ್ತು ಗೋರ್ ಚಿಕ್ಕಡಿ ಕಾ ಚಿಕ್ಕಡಿಕಾಯಿ ಅಂತಾರೆ ಅದಾಗಿರ್ಬೋದು, ಮತ್ತು ಬೀನ್ಸ್ ಆಗಿರ್ಬೋದು, ಎಲ್ಲ ಮಿಕ್ಸ್ ಮಾಡ್ಬೋದು. ಯಾವುದಾದ್ರು ಯಾವುದಿದ್ರೆ ಅದು ಹಾಕ್ಕೋಬೋದು ತರಕಾರಿ ಜೊತೆಗೆ. ನಾನಿಲ್ಲಿ ಒಂದು ಆಲೂಗಡ್ಡೆನ ಸಣ್ಣ ಸಣ್ಣಾಗಿ ಹಚ್ಚಿ ಕಟ್ ಮಾಡಿಟ್ಟಿದ್ದೀನಿ. ಹಾಗೆಯೇ ಒಂದು ಸೀಮೆ ಬದನೆಕಾಯಿ, ಸೀಮೆ ಬದನೆಕಾಯಿಯನ್ನು ನಾನಿಲ್ಲಿ ಸಿಪ್ಪೆ ತೆಗ್ದಿಲ್ಲ, ಎಳೆದಾಗಿದೆ, ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನಾಲ್ಕು ಥರ ತರಕಾರಿ ಇದೆ. ಸೀಮೆ ಬದನೆಕಾಯಿನ ಇಲ್ಲಿ ನಾವು ಸೌತೆಕಾಯಿ ಥರ ಕಟ್ ಮಾಡಿ ಇದರಲ್ಲಿ ನಾವು ಕಹಿ ತೆಗೆಯೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಸೀಮೆ ಬದನೆಕಾಯಿ. ನೀವು ಅದೇ ಥರ ಮಾಡಿ ಮಾಡಿ ನೋಡಿ, ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇದನ್ನು ಒಂದು ಕಹಿ ತೆಗೆದು ಕಟ್ ಮಾಡಿ ಇಟ್ಟಿದ್ದೀನಿ, ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಾನೀಗ ಇದನ್ನು ಕುಕ್ಕರ್ಗೆ ಹಾಕಿ ಒಂದು ವಿಸಿಲ್ ಬರೋ ತನಕ ಕೂಗಿಸ್ಕೊತೀನಿ. ನಾನೀಗ ಎಲ್ಲ ತರಕಾರಿನೂ ಕುಕ್ಕರ್ಗೆ ಹಾಕ್ತೀನಿ, ಒಟ್ಟಿಗೆ ಹಾಕಿ ಒಂದು ವಿಸಿಲ್ ಕೂಗಿಸ್ಕೊತೀನಿ. ನಾನಿಲ್ಲಿ ಎಂಟು ಜನಕ್ಕೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ ಸಾರು ಸಾಂಬಾರು. ನೀವು ಬೇಕಂದರೆ ಒಂದು ನಾಲ್ಕು ಜನಕ್ಕೆ ಮಾಡಬೇಕಂದ್ರೆ ಅರ್ಧ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಪಲ್ಯ ಹೆಚ್ಚಾಗಿ ತಿನ್ನೋರಾದರೆ ಇದೇ ಥರ ಹಾಕ್ಕೊಂಡು ಮಾಡಿ. ಈಗ ನಾನು ನೀರು ಸೇರಿಸ್ಕೊತೀನಿ. ಹಾಗೆಯೇ ಉಪ್ಪು ಇವಾಗಲೇ ಹಾಕ್ಕೊಬೇಕು, ಉಪ್ಪು ಹಾಕ್ತಾಯಿದ್ದೀನಿ. ಈ ತರಕಾರಿ ಮುಳುಗೋಷ್ಟು ನೀರು ಹಾಕ್ಕೋಬೇಕು. ಈಗ ಮುಚ್ಚಳನ ಕ್ಲೋಸ್ ಮಾಡಿ ವಿಸಿಲ್ ಹಾಕಿ ಒಂದು ವಿಸಿಲ್ ಬರೋ ತನಕ ಕೂಗಿಸ್ಕೊತೀನಿ. ಈಗ ತರಕಾರಿ ಬೇಯ್ತಾ ಇದೆ ಕುಕ್ಕರಲ್ಲಿ, ಸ್ಟವ್ ಅಂಟಿಸಿ ಇಟ್ಟಿದ್ದೀನಿ. ಇದು ಒಂದು ವಿಸಿಲ್ ಬರೋ ತನಕ ನಾನು ಪಲ್ಯಕ್ಕೆ ಏನೇನು ಬೇಕೋ ಅದನ್ನು ಹುರಿದು ಪುಡಿ ಮಾಡ್ಕೊತೀನಿ. ಅದನ್ನು ತೋರಿಸ್ತೀನಿ ಏನೇನು ಬೇಕು ಅಂತ.
ನೋಡಿ ಸ್ನೇಹಿತರೆ, ಒಂದು ಇದ್ರಲ್ಲಿ ಬಂದಿದೆ. ನಾನು ಇದನ್ನು ಆಫ್ ಸ್ಟವ್ ಆಫ್ ಮಾಡಿ ಪೂರ್ತಿ ಕುಕ್ಕರ್ ತಣ್ಣಗಾಗೋ ತನಕ ಬಿಡ್ತೀನಿ. ನೋಡಿ ಸ್ನೇಹಿತರೆ, ಈಗ ಪೂರ್ತಿ ತಣ್ಣಗಾಗಿದೆ ಕುಕ್ಕರು. ನಾನೀಗ ಮುಚ್ಚಳನ ತೆಗೆದು ನೋಡ್ತೀನಿ. ಈಗ ಒಂದು ಸಾರಿ ಬೆಂದಿದೆ ಅಂತ ಚೆಕ್ ಮಾಡ್ತೀನಿ. ಬಿಸಿ ಬೆಂದಿದೆ, ಪೂರ್ತಿ ಬೆಂದಿದೆ. ಈಗ ನಾನು ಇದೆಲ್ಲ ಸೋಸ್ಕೊತೀನಿ. ನೀರೆಲ್ಲ ಸೋಸ್ಕೊಂಡು ಮತ್ತು ಬಸ್ಸಾರಿಗೆ ಮಸಾಲೆ ಹಾಕ್ಕೊತೀನಿ. ನೋಡಿ, ಈ ಥರ ಎಲ್ಲ ಒಂದು ತೂತು ಬಟ್ಲಲ್ಲಿ ಹಾಕಿ ಎಲ್ಲ ನೀರೆಲ್ಲ ಸೋಸ್ಕೊತೀನಿ. ಇದು ಈಗ ಇದನ್ನು ಸೈಡ್ಗೆ ಇಟ್ಬಿಟ್ಟು ನಾನು ಸಾರಿಗೆ ರುಬ್ಬೋದಕ್ಕೆ ಮಸಾಲೆ ಹಾಕ್ತೀನಿ. ನೋಡಿ ಸ್ನೇಹಿತರೆ, ನಾನು ರುಬ್ಬೋದಕ್ಕೋಸ್ಕರ ಈ ಬಸ್ಸಾರಿಗೆ ರುಬ್ಬೋದಕ್ಕೆ ಮೊದಲು ನಾನು ಏನೇನು ಪದಾರ್ಥಗಳು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಈರುಳ್ಳಿ ಒಂದು ಅರ್ಧ ಕಪ್ಪು ಈರುಳ್ಳಿ ತೊಗೊಂಡಿದ್ದೀನಿ, ಹಸಿ ಈರುಳ್ಳಿ. ಒಂದು ಸ್ಪೂನು ಹಸಿ ಜೀರಿಗೆ ತೊಗೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಚಿಪ್ಪಾಗೋಷ್ಟು ಕೊಬ್ಬರಿ ಕಟ್ ಮಾಡಿಟ್ಟಿದ್ದೀನಿ. ಒಂದು ಟೊಮೊಟೊ ಹಣ್ಣು, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಇದನ್ನು ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಯಾವುದೇ ಥರ ಮಸಾಲೆ ಪುಡಿ ಆಗಲಿ ಸಾಂಬಾರು ಪುಡಿ ಆಗಲಿ ಬಳಸ್ತಾ ಇಲ್ಲ. ಅಚ್ಚ ಖಾರದ ಪುಡಿ ಇದು ಒಂದೆರಡು ಸ್ಪೂನ್ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಜಾರ್ಗೆ ಹಾಕಿ ರುಬ್ಕೊತೀನಿ ನಾನು. ಜೀರಿಗೆ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು ಸಣ್ಣ ಈರುಳ್ಳಿ ಬಳಸ್ತಾಯಿದ್ದೀನಿ, ದಪ್ಪದಾದರೆ ಒಂದು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಒಂದು ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಒಂದು ಕಾಲು ಚಿಪ್ಪಾಗೋಷ್ಟು ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಈಗ ಟೊಮೊಟೊ ಹಣ್ಣು ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊತೀನಿ ಹಸಿದು ರುಬ್ಬೋದಕ್ಕೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕಾಳು ಈಗ ಬೇಯಿಸ್ಕೊಂಡಿರೋಂಥ ಕಾಳು ಒಂದು ಕಾಲು ಕಪ್ ಹೋಗೋಷ್ಟು ತೊಗೊಂಡಿದ್ದೀನಿ ಸ್ವಲ್ಪ. ಈಗ ಇದಕ್ಕೆ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡು ಬರ್ತೀನಿ. ನೋಡಿ ಸ್ನೇಹಿತರೆ, ಮಸಾಲೆ ನಾನು ಈ ಥರ ರುಬ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಇಡ್ತೀನಿ. ಈ ಥರ ರುಬ್ಕೊಂಡಿದ್ದೀನಿ ನೋಡಿ. ಈಗ ನಾನು ಸ್ಟವ್ ಅಂಟಿಸಿ ಪಾತ್ರೆ ಇಟ್ಟಿದ್ದೀನಿ. ಸಾರು ಒಗ್ಗರಣೆಗೆ ಹಾಕ್ತೀನಿ ಫಸ್ಟು, ಆಮೇಲೆ ನಾನು ಪಲ್ಯ ಒಗ್ಗರಣೆ ಮಾಡ್ತೀನಿ. ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ.
ಹಾಗೆಯೇ ಸ್ವಲ್ಪ ಸಾ ಕರಿಬೇವು ಸೊಪ್ಪು ಮತ್ತು ಈರುಳ್ಳಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ನಾನು ಹಸಿದೆ ಹಸಿದೆ ಎಲ್ಲ ರುಬ್ಕೊಂಡಿರೋ ಮಸಾಲೆನ ಸೇರಿಸ್ತಾ ಇದ್ದೀನಿ. ಎಣ್ಣೆಲಿ ಸ್ವಲ್ಪ ಫ್ರೈ ಆಗಬೇಕು. ಈಗ ನಾನು ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕಿ ಎಣ್ಣೆಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಮತ್ತೆ ನೀರು ಸೇರಿಸ್ತೀನಿ ನಾನು. ಈಗ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಿದೆ. ನಾನು ತರಕಾರಿ ಬೇಯಿಸಿರೋ ಅಂಥ ನೀರನ್ನೇ ಸೇರಿಸ್ಕೊತೀನಿ. ನಮ್ಗೆ ನೀರು ಎಷ್ಟು ಬೇಕೋ ಸಾರು ಗಟ್ಟಿ ನೋಡಿಕೊಂಡು ನೀರು ಸೇರಿಸ್ಕೋಬೇಕು. ನಾವು ತರಕಾರಿ ಆಗಲಿ ಸೊಪ್ಪಾಗಲಿ ಬೇಯಿಸಿರೋ ನೀರೇ ಹಾಕಿ ಸೇರಿಸ್ಕೋಬೇಕು. ಈಗ ನಾವು ತರಕಾರಿಗೆ ಉಪ್ಪಾಕಿ ಬೇಯಿಸ್ಕೊಂಡಿರ್ತೀರಿ ಸ್ನೇಹಿತರೆ. ಈಗ ನೋಡಿಕೊಂಡು ಉಪ್ಪು ಕಡಿಮೆ ಇದ್ದರೆ ಮತ್ತೆ ಸ್ವಲ್ಪ ಸೇರಿಸ್ಕೋಬೇಕು. ಇಷ್ಟು ತೆಳ್ಳಕ್ಕಿದೆ ಇದು. ಸ್ವಲ್ಪ ಬೇಯೋಷ್ಟೊತ್ತಿಗೆ ಕಾಯೋಷ್ಟೊತ್ತಿಗೆ ಸರೋಗುತ್ತೆ. ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ನಾನು ಕಾಯಿಸ್ತೀನಿ ಇದನ್ನು. ನೋಡಿ ಸ್ನೇಹಿತರೆ, ನಾನೀಗ ಇನ್ನೊಂದು ಸ್ಟವ್ ಮೇಲೆ ಶಿಫ್ಟ್ ಮಾಡಿಬಿಟ್ಟು ಸಾರನ್ನ ಈಗ ನಾನು ಪಲ್ಯಕ್ಕೆ ಒಂದು ಪುಡಿ ರೆಡಿ ಮಾಡ್ಕೊತೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನ ನಾನೀಗ ಈಗ ಹುರ್ಕೊತೀನಿ, ಡ್ರೈ ರೋಸ್ಟ್ ಮಾಡ್ಕೊತೀನಿ. ಈಗ ನಾನು ಕಡಲೆ ಬೀಜ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಿನಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದನ್ನು ಹಾಕ್ತಾಯಿದ್ದೀನಿ ಮೊದಲಿಗೆ. ಹಾಗೆಯೇ ಒಂದು ಮೂರು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿನೇ ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ.
ಈಗ ಇದನ್ನು ಡ್ರೈ ರೋಸ್ಟ್ ಮಾಡ್ತೀನಿ. ಸಣ್ಣದಾಗಿ ಉರಿ ಇಟ್ಕೊಂಡು ಗರಿ ಗರಿಯಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ಇದನ್ನು ತುಂಬ ಉರಿ ಜಾಸ್ತಿ ಇಟ್ಕೊಂಡ್ರೆ ಸೀದೋಗುತ್ತೆ. ಈಗ ನಾನು ಈ ಮೂರು ಪದಾರ್ಥಗಳ ಜೊತೆಗೆ ಒಂದು ಬೆಳ್ಳುಳ್ಳಿನ ಬಿಡಿಸಿರೋದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಇದೇ ಥರ ಫ್ರೈ ಮಾಡಿಕೊಂಡು ಮತ್ತು ತಣ್ಣಗೆ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡ್ಕೋಬೇಕು ಇದನ್ನು. ಈ ಥರ ಮಸಾಲೆ ಹಾಕಿ ಮಾಡಿ ನೋಡಿ. ಆ ಕಾಲದಲ್ಲಿ ಹುಚ್ಚೆಳ್ಳು ಎಲ್ಲ ಪುಡಿ ಚೆಲ್ತಾಯಿದ್ರು ಏನೇ ಪಲ್ಯ ಮಾಡಿದ್ರೇನು. ಇದನ್ನು ಏನೇ ಪಲ್ಯ ಮಾಡಿದ್ರೂ ಚಪಾತಿ ಜೊತೆಗೂ ತರಕಾರಿ ಪಲ್ಯ ಏನಾದರೂ ಮಾಡಿದ್ರೆ ಈ ಥರ ಮಸಾಲೆ ಹಾಕಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಈಗ ಕಡಲೆ ಬೀಜ, ಕೊಬ್ಬರಿ, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ರೋಸ್ಟ್ ಆಗಿದೆ. ನಾನೀಗ ಸ್ಟವ್ ಆಫ್ ಮಾಡಿ, ಸ್ಟವ್ ಆಫ್ ಮಾಡಲ್ಲ, ಇನ್ನೊಂದು ಪಲ್ಯಕ್ಕೆ ನಾನು ಇದು ತಣ್ಣಗಾಗಕ್ಕೆ ಬಿಡ್ತೀನಿ. ಪಲ್ಯಕ್ಕೆ ನಾನು ಬಾಣಲಿ ಇಟ್ಟು ಒಗ್ಗರಣೆ ಮಾಡ್ಕೊತೀನಿ. ಬಾಣಲಿ ಬಿಸಿ ಆಗಿದೆ, ಎಣ್ಣೆ ಹಾಕ್ಕೊತೀನಿ. ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೊತೀನಿ. ಈಗ ಒಂದು ಕಾಲು ಸ್ಪೂನು ಸಾಸಿವೆ ಹಾಕ್ಕೊತೀನಿ. ಸಾಸಿವೆ ಸಿಡೀತಾ ಇದೆ, ನಾನು ಕರಿಬೇವು ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಈರುಳ್ಳಿ ಕಟ್ ಮಾಡಿರೋದು ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಈಗ ನಾನು ಪಲ್ಯನ ಸೇರಿಸ್ತೀನಿ ಇದಕ್ಕೆ. ಪೂರ್ತಿಯಾಗಿ ಮಿಕ್ಸ್ ಆಗಿದೆ. ಈಗ ನಾನು ಹುರಿದಿರೋ ಪದಾರ್ಥಗಳನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡಿಕೊಂಡು ಇದಕ್ಕೆ ಹಾಕ್ತೀನಿ. ಎಲ್ಲ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಪೌಡ್ರ್ ಪುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ ಸ್ನೇಹಿತರೆ, ಈ ಥರ ಪುಡಿ ಆಗಿದೆ. ಇದು ನೈಸಾಗಿ ಏನು ಮಾಡಬೇಕಾಗಿಲ್ಲ, ಈ ಥರ ತರಿ ತರಿಯಾಗಿದ್ರೇನು ಸಾಕು. ಈಗ ನಾನು ಇದನ್ನೆಲ್ಲ ಸೇರಿಸ್ತಾ ಇದ್ದೀನಿ ಇದಕ್ಕೆ.
ಇದು ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಕಾಯಿಗೆಲ್ಲ ಹೊಂದ್ಕೊಳ್ಳೋ ಥರ ನಾವು ಹಾಕಿರೋ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಇದೇ ಥರ ಬಾಣಲಿಯಲ್ಲಿ ಬಿಸಿ ಮೇಲೇ ಫ್ರೈ ಮಾಡಬೇಕು. ತಿನ್ನೋಕೆ ಸೂಪರಾಗಿರುತ್ತೆ ಪಲ್ಯ. ಸ್ನೇಹಿತರೆ, ನಿಮಗೆ ಬಸ್ಸಾರು ಇಷ್ಟ ಇಲ್ಲ ಅಂದರೆ ಈ ಥರ ತರಕಾರಿನೆಲ್ಲ ಬೇಯಿಸಿ ಅದರ ನೀರಲ್ಲಿ ರಸ ಮಾಡ್ಕೊಳ್ಳಿ. ಈ ಥರ ಪುಡಿ ಮಾಡಿ ಪಲ್ಯ ಮಾಡ್ಕೊಳ್ಳಿ. ತುಂಬ ಅನ್ನದ ಜೊತೆ ರಸ ಅನ್ನದ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ತರಕಾರಿ ಬೇಯಿಸಿದ ನೀರು ಮಾತ್ರ ಯಾವತ್ತೂ ಚೆಲ್ಲಕ್ಕೆ ಹೋಗಬೇಡ್ರಿ. ನೋಡಿ, ಸಾರು ಕುದ್ದಿದೆ. ಸಣ್ಣದಾಗಿ ಉರಿ ಇಟ್ಕೊಂಡು ಚೆನ್ನಾಗಿ ಸಣ್ಣದಾಗಿ ಉರಿ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು ಬೆ ಬಸ್ಸಾರನ್ನ. ಯಾವತ್ತೂ ಉರಿ ದಪ್ಪ ಜೋರಾಗಿಟ್ಟರೆ ಇದು ಉಕ್ಕು ಬಂದು ಎಲ್ಲ ಟೇಸ್ಟು ಹೊರ್ಟೋಗುತ್ತೆ. ಅದರಿಂದ ಸಣ್ಣದಾಗಿ ಉರಿ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಈಗ ಬಸ್ಸಾರು ರೆಡಿಯಾಗಿದೆ ಸ್ನೇಹಿತರೆ. ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿರುತ್ತೆ. ನೀವು ಇದೇ ಥರ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾನು ಸರ್ವಿಂಗ್ ಪ್ಲೇಟಲ್ಲಿ ತೊಗೊತೀನಿ. ನೋಡಿ, ಈಗ ನಾನು ರಾಗಿ ಮುದ್ದೆ ಇಟ್ಟಿದ್ದೀನಿ. ತುಂಬ ಹೆಲ್ದಿಯಾಗಿರೋಂಥ ತರಕಾರಿ ಹಾಕಿ ಬಸ್ಸಾರು ಮಾಡಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ ಸ್ನೇಹಿತರೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಿಸಿ ಮುದ್ದೆ ಜೊತೆಲಿ ಬಸ್ಸಾರು ರೆಡಿ.